ಇವತ್ತು ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ರೋಡ್ ಶೋವನ್ನ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ರೋಡ್ ಶೋನಲ್ಲಿ ಭಾಗವಹಿಸಿ ಈ ರೋಡ್ ಶೋ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ತಿಂಗಳ ಇಪ್ಪತ್ತಾರನೇ ತಾರೀಕು, ಇನ್ನು ನಾಲ್ಕು ದಿನ ಇದೆ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದು ಬಹಳ ಮಹತ್ವದ ಚುನಾವಣೆ. ಯಾಕಂತಂದ್ರೆ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರು ಕೊಟ್ಟ ಮಾತಿನಂತೆ ನಡ್ಕೊಂಡಿಲ್ಲ. ಅವರು ಹೇಳದಂತೆ ನಡ್ಕೊಂಡಿಲ್ಲ. ಹಾಗಾಗಿ ನಿಮಗೆ ಒಂದು ಅವಕಾಶ ಬಂದಿದೆ. ಯಾರು ನುಡಿದಂತೆ ನಡೀತಾರೆ, ಯಾರು ಬಡವರ ಪರವಾಗಿರ್ತಾರೆ, ಯಾರು ಗ್ರಾಮೀಣ ಪ್ರದೇಶದ ಜನರ ಪರವಾಗಿರ್ತಾರೆ, ಯಾರು ರೈತರ ಪರವಾಗಿರ್ತಾರೆ, ಯಾರು ಮಹಿಳೆಯರ ಪರವಾಗಿರ್ತಾರೆ, ಇದನ್ನ ಗುರುತಿಸಿ ನಿಮ್ಮ ತೀರ್ಪನ್ನ ಇಪ್ಪತ್ತಾರನೇ ತಾರೀಕು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು, ದೇವೇಗೌಡರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನೆಲ್ಲ ಹೇಳಿದ್ರು, ಬಿಜೆಪಿ ಬಗ್ಗೆ, ನರೇಂದ್ರ ಮೋದಿಯವರ ಬಗ್ಗೆ ಏನ್ ಮಾತಾಡಿದ್ರು. ಅವತ್ತು ವಾಚಾಮ ಗೋಚರವಾಗಿ ಬಿಜೆಪಿಯನ್ನ ಬೈದು, ನರೇಂದ್ರ ಮೋದಿಯವರನ್ನ ಬೈದು, ಇವತ್ತು ನರೇಂದ್ರ ಮೋದಿಯವರನ್ನ ಅಪ್ಕೊಂಡಿದ್ದಾರೆ. ಎಲ್ಲಿವರೆಗೆ ಹೇಳ್ತಾರೆ ಅಂತಂದ್ರೆ, ನರೇಂದ್ರ ಮೋದಿಯವರು ನಮ್ಮ ಸಂಬಂಧ ಬಹಳ ಆತ್ಮೀಯವಾಗಿದೆ, ನರೇಂದ್ರ ಮೋದಿಯವರು ನನ್ನನ್ನು ಪ್ರೀತಿಸ್ತಾರೆ, ನನ್ನನ್ನು ಅಭಿಮಾನದಿಂದ ಕಾಣ್ತಾರೆ ಅಂತ ಇವತ್ತು ಹೇಳ್ತಾರೆ. ಮಾನ್ಯ ದೇವೇಗೌಡರೇ, ನೀವು ಜನತಾ ದಳ ಎಸ್ ಅಂತ ಹೆಸರಿಟ್ಕೊಂಡಿದ್ದೀರಿ. ಎಸ್ ಅಂದ್ರೆ ಸೆಕ್ಯುಲರ್, ಜಾತ್ಯತೀತ ಜನತಾದಳ, ಜಾತ್ಯತೀತ ಜನತಾದಳ. ನಾನು ದೇವೇಗೌಡರಿಗೆ ಸಲಹೆ ಕೊಟ್ಟೆ, ದೇವೇಗೌಡರೇ ಇನ್ನು ಮುಂದೆ ಜಾತ್ಯತೀತ ಜನತಾದಳ ಅನ್ಬೇಡಿ, ಜನತಾದಳ ಅಂತ ಹೆಸರಿಟ್ಕೊಳ್ಳಿ ಸಾಕು. ಯಾಕಂದ್ರೆ ನೀವು ಕೋಮುವಾದಿಗಳ ಜೊತೆ ಸೇರ್ಬಿಟ್ಟಿದ್ದೀರಿ. ಈಗ ಬಿಜೆಪಿಯವ್ರ ಜೊತೆ ಕೋಮುವಾದಿಗಳ ಜೊತೆ ಸೇರ್ಕೊಂಡು ನೀವು ಕೋಮುವಾದಿಗಳಾಗ್ಬಿಟ್ಟಿದ್ದೀರಿ ಅಂತ ಹೇಳಿದಾಗ ದೇವೇಗೌಡರು ಬಹಳ ಕೆಂಡಮಂಡಲ ಆಗ್ಬಿಟ್ರು. ಕೆಂಡಮಂಡಲ ಆಗಿ ಒಂದು ಸಭೆಯಲ್ಲಿ ಹೇಳಿದ್ರು, ನಾನು Siddaramaiah ನವರ ಗರ್ವಭಂಗ ಮಾಡದೆ ನನ್ನ ಗುರಿ, ಇದು ನನ್ನ ಶಪಥ ಅಂತೆಲ್ಲ ಹೇಳಿದ್ರು. ನಾನು ಹೇಳಿದೆ ದೇವೇಗೌಡರಿಗೆ, ದೇವೇಗೌಡ್ರೆ ನನಗೆ ಗರ್ವನೂ ಇಲ್ಲ, ನೀವು ಭಂಗ ಮಾಡಕ್ಕೂ ಆಗೋದಿಲ್ಲ ಅಂತ ಹೇಳಿದೆ ನಾನು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ದೇವೇಗೌಡರು ಅವತ್ತು ಆಡದಂತ ಮಾತುಗಳು, ಇವತ್ತು ನಡ್ಕಂತಿರ್ತಕ್ಕಂಥ ರೀತಿ, ಅವತ್ತು ಹೇಳಿದ್ರು, ಏನಾರು ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ಈ ದೇಶನೇ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿದ್ರು. ಈ ದೇಶನೇ ಬಿಟ್ಬಿಡ್ತೀನಿ ಅಂತ. ಜೊತೆಗೆ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನ್ನಾಗಿ ಹುಟ್ಟುತ್ತೀನಿ ಅಂತ ಹೇಳಿದ್ರು. ಯಾಕೆ ಹೇಳಿದ್ರು ಈ ಮಾತನ್ನ ಅಂತಂದ್ರೆ, ಬಿಜೆಪಿಯವರು ಒಂದು ಕೋಮುವಾದಿ ಪಕ್ಷ, ಕೋಮುವಾದಿ ಪಕ್ಷ, ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ ಜನರನ್ನು ಒಡಿತಕ್ಕಂಥ ಪಕ್ಷ, ಒಂದು ಧರ್ಮದವರು ಇನ್ನೊಂದು ಧರ್ಮದವ್ರ ಮೇಲೆ ಎತ್ತು ಕಟ್ತಕ್ಕಂಥ ಪಕ್ಷ. ಅದಕ್ಕಿಂತ ಈ ಪಕ್ಷ ಕೋಮುವಾದಿಗಳು ಇವರು ಅಂತೇಳಿ ಆ ಪಕ್ಷವನ್ನು ವಾಚಾಂಗೋಚರವಾಗಿ ಬೈತಾ ಇದ್ದಂಥ ದೇವೇಗೌಡರು ಮೊನ್ನೆ ನೀವೆಲ್ಲ ನೋಡಿರ್ಬೇಕು ಪತ್ರಿಕೆಯಲ್ಲಿ, ಚಿಕ್ಕಬಳ್ಳಾಪುರದಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಏನಪ್ಪ ಭಾಷಣ ಮಾಡಿದ್ದಾರೆ ಅಂತಂದ್ರೆ, ನಾವು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ ಖಾಲಿ ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಖಾಲಿ ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ದೇವೇಗೌಡರು ಅವ್ರ ವ್ಯಾಖ್ಯಾನ ಏನಪ್ಪಾ ಅಂತಂದ್ರೆ, ಖಾಲಿ ಚೆಂಬು ಕೊಟ್ಟಿದ್ದವರು ಮನಮೋಹನ್ ಸಿಂಗ್ ಅವರು, ನರೇಂದ್ರ ಮೋದಿಯವರು ಅಕ್ಷಯ ಪಾತ್ರೆ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಈ ದೇಶದಲ್ಲಿ ಏನು ಸಮಸ್ಯೆನೇ ಇಲ್ಲ, ಎಲ್ಲ ಸಮೃದ್ಧಿಯಾಗಿದೆ, ಬಡವರು ಇಲ್ಲ, ಬಲ್ಲಿದರು ಇಲ್ಲ, ರೈತರು ಕಷ್ಟಪಡಬೇಕಾದಂತ ಅಗತ್ಯ ಇಲ್ಲ, ಆ ತರ ಎಲ್ಲ ನರೇಂದ್ರ ಮೋದಿ ಅವರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನೋಡಿ, ನಾನು ಹೇಳಿದೆ, ಇದು ಅಕ್ಷಯ ಪಾತ್ರೆ ಅಲ್ಲ, ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ನರೇಂದ್ರ ಮೋದಿ ಅವರನ್ನ ಹೊಗಳ್ತಾ ಇದ್ದೀರಿ. ಸ್ವಾರ್ಥಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಅವರ ಕುಟುಂಬದ ರಕ್ಷಣೆಗೋಸ್ಕರ. ಇವತ್ತು ನೋಡಿ, ನಿಮ್ಮ ಹಾಸನದಲ್ಲೇ Revanna M L A, Prajwal Revanna Lok Sabha ಸದಸ್ಯರು, ಅವನ ಇನ್ನೊಬ್ಬ ಮಗ ಎಂ ಎಲ್ ಸಿ, ಅವ್ರ ಹೆಂಡತಿ ಜಿಲ್ಲಾ ಪಂಚಾಯತಿ ಮೆಂಬರು, ಆಮೇಲೆ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಅವರೇ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರವರೇ, ಎಲ್ಲ ಅವರೇ ಇಟ್ಕೊಂಡಿದಾರಲ್ಲ. ಬೇರೆಯವ್ರು ಯಾರು ಇಲ್ವಾ ಇಲ್ಲಿ ಹಾಸನದಲ್ಲಿ? ಬೇರೆಯವ್ರು ಯಾರು ಹಾಸನದಲ್ಲಿ ಇಲ್ವಾ? ಇವ್ರು ಹೇಳಿದ್ರು, ಶಿವಲಿಂಗೇಗೌಡರು ಮಾತನಾಡುವಾಗ ಹೇಳಿದ್ರು, ನಾನು ಈ ಸಾರಿ ನೀವು ಬೇಡ, ಹಿಂದುಳಿದವ್ರ ಜಾತಿ, ಹಿಂದುಳಿದ ಜನಾಂಗದವರಿಗೆ ಎಂ ಎಲ್ ಸಿ ಕೊಡೋಣ ಅಂತ ಹೇಳಿದೆ. ಅದು ಅವ್ರಿಗೆ ತಡ್ಕೊಳ್ಳಿಕ್ಕಾಗ್ಲಿಲ್ಲ, ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ಕೋಪಿಸ್ಕೊಂಡು ನನ್ನ ಮೇಲೆ ನನ್ನ ಮೇಲೆ ದ್ವೇಷ ಸಾಧಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತ ದೇವೇಗೌಡರು. ಇದು ಸತ್ ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ದೇವೇಗೌಡರಿಗೆ ಅವ್ರ ಮನೆ ಕುಟುಂಬದವ್ರು ಬಿಟ್ರೆ ಬೇರೆ ಯಾರನ್ನು ಕೂಡ ಸಹಿಸಲ್ಲ, ಯಾರನ್ನು ಕೂಡ ಸಹಿಸಲ್ಲ. ಅವರು ಅನೇಕ ಜನ ಒಕ್ಕಲಿಗ ಲೀಡರ್ಗಳನ್ನೇ ಮುಗಿಸ್ಬಿಟ್ಟಿದ್ದಾರೆ. ಬೇರೆಯವ್ರು ಮುಗಿಸೋದಿರ್ಲಿ, ಒಕ್ಕಲಿಗ ಲೀಡರ್ಗಳನ್ನೇ ಮುಗಿಸ್ಬಿಟ್ಟಿದ್ದಾರೆ. ಸೊ ಹೀಗೆ ದೇವೇಗೌಡರು ಅವ್ರ ಕುಟುಂಬ ರಕ್ಷಣೆಗೋಸ್ಕರ ಇವತ್ತು ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಯಾಕಂತಂದ್ರೆ ಅವರು ಸೋಲ್ತೀವಿ ಅಂತ ಭಯದಿಂದ ಬಿಜೆಪಿಯವ್ರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ.
ಆದರೂ ನಾನು ಲೋಕಸಭಾ ಈ hassan ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿದ್ದೆ. ಇಲ್ಲಿ ಜನ ಅವ್ರನ್ನ ಸೋಲಿಸ್ಲಿಕ್ಕೆ ತಯಾರಾಗ್ಬಿಟ್ಟಿದ್ದಾರೆ. ರೇವಣ್ಣ ಎಷ್ಟೇ ಯಾಕಂತಂದ್ರೆ ಅವರು ಸೋಲ್ತೀವಿ ಅಂತ ಭಯದಿಂದ ಬಿಜೆಪಿ ಅವ್ರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಆದರೂ ನಾನು ಲೋಕಸಭಾ ಈ hassan ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿದ್ದೆ. ಇಲ್ಲಿ ಜನ ಅವ್ರನ್ನ ಸೋಲಿಸ್ಲಿಕ್ಕೆ ತಯಾರಾಗ್ಬಿಟ್ಟಿದ್ದಾರೆ. ರೇವಣ್ಣ ಎಷ್ಟೇ ಕೋಟಿ ಖರ್ಚು ಮಾಡಲಿ, ಪ್ರಜ್ವಲ್ ರೇವಣ್ಣ ಎಷ್ಟೇ ಖರ್ಚು ಮಾಡಲಿ, ಗೆಲ್ತಕ್ಕಂಥದ್ದು ಶ್ರೇಯಸ್ ಪಟೇಲ್. ಶ್ರೇಯಸ್ ಪಟೇಲ್ ಹೌದಾ ಅಲ್ಲ? ಹೌದಾ ಅಲ್ಲ? ಅವ್ರ ದುಡ್ಡು ಇವತ್ತು ನಡೆಯಲ್ಲ, ಅವ್ರ ದುಡ್ಡು ನಡೆಯಲ್ಲ. ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದ ಪಕ್ಷ. ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ನಾವು ಏನೇನು ಮಾತು ಕೊಟ್ಟಿದ್ದೀವಿ ಎಲ್ಲನೂ ನಡೆಸ್ಕೊಟ್ಟಿದ್ದೀವಿ, ಎಲ್ಲನೂ ಜಾರಿ ಕೊಟ್ಟಿದ್ದೀವಿ. ನಾವು ಎಂಟು ತಿಂಗಳು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಎಲ್ಲ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಟ್ಟಿದ್ದೀವಿ. ಇವತ್ತು ಶಕ್ತಿ ಯೋಜನೆ ಉಚಿತವಾಗಿ ಬಸ್ನಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಫ್ರೀಯಾಗಿ ತಿರುಗಾಡಬಹುದು, ವಿದ್ಯಾರ್ಥಿಗಳು ಕೂಡ ತಿರುಗಾಡಬಹುದು. ಅನ್ನಭಾಗ್ಯ ಐದು ಕೆ ಜಿ ಅಕ್ಕಿ ಕೊಡ್ತಿದ್ದ ಕಡೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತಂದ್ರು, ಇನ್ನೈದು ಕೆ ಜಿ ಕೊಡ್ಲಿಕ್ಕೆ ಅಡ್ಗಾಲ್ ಹಾಕ್ಬಿಟ್ರು. ಬಿಜೆಪಿಯವರು ಅಡ್ಗಾಲ್ ಹಾಕಿದ್ರು, ನರೇಂದ್ರ ಮೋದಿಯವರು ಅಡ್ಗಾಲ್ ಹಾಕಿದ್ರು. ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಫ್ರೀಯಾಗಿ ಅಕ್ಕಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಫ್ರೀಯಾಗಿ ಏಳು ಕೆ ಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಬಡವರು ಮೂರೊತ್ತು ಊಟ ಮಾಡಲೇಬೇಕು, ಯಾರು ಹಸಿದು ಮಲಗಬಾರದು, ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತೇಳಿ ಏಳು ಕೆ ಜಿ ಕೊಡ್ತಿದ್ದೆ. ಆ ಯಡಿಯೂರಪ್ಪ ಬಂದು ಏಳು ಕೆ ಜಿಯಿಂದ ಐದು ಕೆ ಜಿಗೆ ಮಾಡಿಬಿಟ್ರು. ಅದಕ್ಕೆ ನಾನು ಅಸೆಂಬ್ಲಿನಲ್ಲಿ ಹೇಳಿದೆ, ಈಗಾಗಲೇ ಶಿವಲಿಂಗೇಗೌಡರು ಹೇಳಿದ್ರು, ಅಸೆಂಬ್ಲಿನಲ್ಲಿ ಯಡಿಯೂರಪ್ಪನವ್ರಿಗೆ ಹೇಳಿದೆ, ಯಡಿಯೂರಪ್ಪ ಈ ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಪ್ಪ ನೀನು, ಬೇರೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ದುಡ್ಡು ಕಟ್ ಮಾಡು, ಇದಕ್ಕೆ ಅನ್ನಭಾಗ್ಯ ಕಾರ್ಯಕ್ರಮಕ್ಕೆ ದುಡ್ಡು ಕೊಡು, ಏಳು ಕೆ ಜಿ ಕೊಡ್ರಿ ಅಂತ ಹೇಳಿದೆ. ಏನ್ ಮಾಡಿದ್ರು ಕೂಡ ಯಡಿಯೂರಪ್ಪ ಒಪ್ಲಿಲ್ಲ.
ಅದಕ್ಕೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ನಾನು ಮತ್ತು ಡಿ ಕೆ ಶಿವಕುಮಾರ್ ಇಬ್ರು ಮಾತು ಕೊಟ್ಟು ಚೆಕ್ ಸೈನ್ ಮಾಡೋದು, ಮನೆ ಮನೆಗೆ ಹಂಚದು, ನಾವು ಅಧಿಕಾರಕ್ಕೆ ಬಂದ್ರೆ ಐದು ಕೆಜಿ ಜೊತೆಗೆ ಇನ್ನೂ ಐದು ಕೆಜಿ ಕೊಡ್ತೀವಿ ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮ ಇವತ್ತು ಜಾರಿಯಾಗಿದೆ. ಮತ್ತೆ ಗೃಹ ಜ್ಯೋತಿ ಕಾರ್ಯಕ್ರಮ, ಯಾರು ಇನ್ನೂರು ಯೂನಿಟ್ ವರೆಗೆ ಇನ್ನೂರು ಯೂನಿಟ್ ಒಳಗಡೆ ಬಳಸ್ತಾರೆ ಅವರೆಲ್ಲರಿಗೂ ಕೂಡ ಅವರೆಲ್ಲರಿಗೂ ಕೂಡ ಉಚಿತವಾಗಿ ಕರೆಂಟ್ ಕೊಡ್ತಾ ಇದ್ದೀವಿ, ಯಾರು ಬಿಲ್ ಕಟ್ಟಬೇಕಾಗಿಲ್ಲ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದೀವಿ. ಇಂಥ ಒಂದು ದೊಡ್ಡ ಯೋಜನೆಯನ್ನ ಇಲ್ಲಿವರೆಗೆ ಯಾವ ಪಕ್ಷನೂ ಕೂಡ ಮಾಡಿರಲಿಲ್ಲ, ಯಾವ ಸರ್ಕಾರನೂ ಕೂಡ ಮಾಡಿರಲಿಲ್ಲ. ಇವತ್ತು ಒಂದು ಕೋಟಿ ಹದಿನೆಂಟು ಲಕ್ಷ ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅದ್ರ ಜೊತೆಗೆ ಯುವ ನಿಧಿ ಕಾರ್ಯಕ್ರಮವನ್ನ ಜಾರಿಗೆ ತಗೊಬಂದಿದ್ದೀವಿ. ಯುವ ನಿಧಿ ಕಾರ್ಯಕ್ರಮದ ಪ್ರಕಾರ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ತಿಂಗಳಿಗೆ ಮೂರು ಸಾವಿರ ರೂಪಾಯಿ. ಆಮೇಲೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ. ಇದನ್ನ ಶಿವಮೊಗ್ಗದಲ್ಲಿ ಚಾಲನೆ ಕೊಟ್ಟು ಈಗ ಅವರ ಅಕೌಂಟಿಗೆ ದುಡ್ಡನ್ನು ಕೊಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ನುಡಿದಂತೆ ನಡ್ಕೊಂಡಿದಾರ? ಹದಿನೈದು ಲಕ್ಷ ತಂದು ಕೊಡ್ತೀನಿ ಅಂತ ಎಲ್ಲರ ಅಕೌಂಟ್ಗೆ ಹಾಕ್ತೀನಿ ಅಂದ್ರು ಹಾಕಿದ್ರ? ಎರಡು ಕೋಟಿ ಉದ್ಯೋಗ ಪ್ರತಿ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ ಅಂತಂದ್ರು ಮಾಡಿದ್ರ? ಮಾಡ್ಲಿಲ್ಲ. ರೈತರ ಆದಾಯ ಎರಡು ಪಟ್ಟು ಮಾಡ್ತೀನಿ ಅಂತಂದ್ರು ಮಾಡಿದ್ರ? ಎಲ್ಲ ಆಹಾರ ಪದಾರ್ಥಗಳು, ಅಗತ್ಯ ವಸ್ತುಗಳ ಬೆಲೆಗಳೆಲ್ಲ ಇಳಿಸ್ಬಿಡ್ತೀವಿ ಅಂದ್ರು ಮಾಡಿದ್ರ? ರೂಪಾಯಿ ಮೌಲ್ಯವನ್ನ ಹೆಚ್ಚು ಮಾಡ್ತೀನಿ ಅಂತಂದ್ರು ಮಾಡಿದ್ರ? ಮಾಡ್ಲಿಲ್ಲ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಡಿಗೆ ಎಣ್ಣೆ, ಗೊಬ್ಬರ ಎಲ್ಲ ಬೆಲೆಗಳನ್ನು ಕೂಡ ಹೆಚ್ಚು ಮಾಡಿಬಿಟ್ರು ನರೇಂದ್ರ ಮೋದಿಯವರು. ಅಚ್ಚೇ ದಿನ ಆಯೇಗ ಅಂತಂದ್ರು, ಬಂತ? ಇವತ್ತಿನವರಿಗೆ ಬರಲಿಲ್ಲ.
ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ ಹಾಗಾದ್ರೆ? ಏನ್ ಮಾಡಿದ್ದಾರೆ ಅವರು? ಕರ್ನಾಟಕದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು, ದೇಶದ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು ಖಾಲಿ ಚೆಂಬು, ಖಾಲಿ ಚೆಂಬು. ಅದಕ್ಕೆ ನಾವು ಅಡ್ವರ್ಟೈಸ್ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಖಾಲಿ ಚೆಂಬು ಕೊಟ್ಟಿದ್ದಾರೆ ಈ ದೇಶದ ಜನರಿಗೆ, ಬಡವರಿಗೆ ಅಂತೇಳಿ ಮಾಡಿದ್ದೀವಿ. ಈಗ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ನವರು ಕೂಡ ನಮ್ಮಿಂದ ಉತ್ತೇಜನವನ್ನು ಪಡೆದು ಅವರು ಕೂಡ ಐದು ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಮಲ್ಲಿಕಾರ್ಜುನ ಖರ್ಗೆಯವರು, ರಾಹುಲ್ ಗಾಂಧಿಯವರು ಸೈನ್ ಮಾಡಿ ಎಲ್ಲರ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಸಾರಿ ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂದ್ರೆ ಅಧಿಕಾರಕ್ಕೆ ಬಂದ್ರೆ ನಾವು ತಿಂಗಳಿಗೆ ಒಬ್ಬ ಹೆಣ್ಮಗಳಿಗೆ ಇಪ್ಪತ್ನಾಲ್ಕು ಸಾವಿರ ಕೊಡ್ ಎರಡು ಸಾವಿರ ಕೊಡ್ತೀವಿ ತಿಂಗಳಿಗೆ. ಅವರು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ. ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ. ನಮ್ಮದು ಸೇರಿಸಿದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಬೇಕಾ ಬೇಡ? ಆ ಬೇಕಾ ಬೇಡ? ಬೇಕು ಅನ್ನೋದಾದ್ರೆ ಶ್ರೇಯಸ್ ಪಟೇಲ್ಗೆ ನೀವೆಲ್ಲರೂ ಕೂಡ ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು. ಶ್ರೇಯಸ್ ಪಟೇಲ್ಗೆ ಓಟ್ ಹಾಕ್ಬೇಕು. ಇವತ್ತು ಯಾವತ್ತಾದ್ರೂ ಒಂದಿನ ಕರ್ನಾಟಕದ ಬಗ್ಗೆ ಈ ಪ್ರಜ್ವಲ್ ರೇವಣ್ಣ ಮಾತಾಡಿದಾರ? ಅರಸೀಕೆರೆಗೆ ಬಂದಿದ್ದಾರ ಯಾವತ್ತಾರು? ನಿಮ್ ಕಷ್ಟ ಸುಖ ಕೇಳಿದ್ರ? ನಿಮ್ ಪರವಾಗಿ ಮಾತಾಡಿದ್ರ ಡೆಲ್ಲಿನಲ್ಲಿ? ಮತ್ತೆ ಯಾಕೆ ಗೆಲ್ಲಿಸ್ ಯಾಕೆ ಗೆಲ್ಲಿಸ್ಬೇಕು ಇವ್ರಿಗೆ? ಆ ಗೆಲ್ಲಿಸ್ಬಾರ್ದಲ್ವಾ? ಗೆಲ್ಲಿಸ್ಬಾರ್ದಲ್ವಾ? ದಯಮಾಡಿ ಈ ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣನ ಸೋಲಿಸಿ ಶ್ರೇಯಸ್ ಪಟೇಲ್ ಅವರನ್ನ ಗೆಲ್ಲಿಸ್ತಕ್ಕಂಥ ತೀರ್ಮಾನವನ್ನ ನೀವು ಮಾಡಬೇಕು. ಆ ಮೂಲಕ ಶಿವಲಿಂಗೇಗೌಡರಿಗೆ ಶಕ್ತಿಯನ್ನ ತುಂಬಬೇಕು.
ಶಿವಲಿಂಗೇಗೌಡರಿಗೆ ಹೇಳಿದ್ದೀನಿ ನಾನು, ಮುಂದಿನ ರೀಸಫಲ್ನಲ್ಲಿ ನಿನಗೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ಈ ಸಾರಿನೇ ಮಂತ್ರಿ ಮಾಡಕ್ ಪ್ರಯತ್ನ ಮಾಡಿದ್ದೆ, ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಮಂತ್ರಿ ಮಾಡಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ಈಗ ಚೇರ್ಮನ್ ಮಾಡಿದ್ದೀವಿ. ಮುಂದೆ ರೀಸಫಲ್ ಮಾಡುವಾಗ ಮಂತ್ರಿ ಮಾಡೇ ಮಾಡ್ತೀವಿ. ಸೊ ಅದರಿಂದ ಶಿವಲಿಂಗೇಗೌಡರು ಏನೇನಿಲ್ಲ ಹೇಳಿದ್ರು, ಅಭಿವೃದ್ಧಿ ಕೆಲಸಗಳನ್ನ ಅರಸೀಕೆರೆಗೆಲ್ಲ ಮಾಡಿ ಮಾಡಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆಲ್ಲಕ್ಕೂ ಕೂಡ ನಾನು ಸಹಾಯ ಮಾಡಿದ್ದೇನೆ. ಮುಂದೆನೂ ಕೂಡ ಅರಸೀಕೆರೆ ಅಭಿವೃದ್ಧಿಗೆ ಶಿವಲಿಂಗೇಗೌಡರು ಏನ್ ಲೆಟರ್ ಕೊಡ್ತಾರೆ, ಆ ಎಲ್ಲ ಲೆಟರ್ಗಳನ್ನು ಕೂಡ ಮನ್ನಿಸಿ ಅಭಿವೃದ್ಧಿ ಕೆಲಸಗಳಿಗೆ ಮಂಜೂರಾತಿಯನ್ನು ಕೊಡ್ತಕ್ಕಂಥ ಕೆಲಸ. ಆ ಈಗ ಈ ಸಾರಿ ಈ ಸಾರಿ ನಮ್ಮ ಅಭ್ಯರ್ಥಿ ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ಗೆಲ್ಲಿಸ್ತೀರಿ ಅಲ್ವಾ? ದಯಮಾಡಿ ಆ ಕೆಲಸ ಮಾಡಿ. ಏನ್ ಹೇಳ್ತಾರೆ?
ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ.
ಈ ಬಾರಿ ಈ ಬಾರಿ ಈ ಬಾರಿ ಶ್ರೇಯಸ್ ಪಟೇಲ್, ಈ ಬಾರಿ ಶ್ರೇಯಸ್ ಪಟೇಲ್. ನೀವು ಎಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣನಿಗೆ ಮನೆಗೆ ಹೋಗಪ್ಪ ಸಾಕು ಈ ಸಾರಿ ಅಂತ ಹೇಳ್ಬೇಕು. ಹೇಳ್ತೀರಿ ಅಲ್ವಾ? ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.